ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇದು ನಮ್ಮ ಮನೆ ಪಕ್ಕದಲ್ಲಿ ಇರುವಂಥ ಒಂದು ನೇರಳೆ ಮರ. ಸುಮಾರು ಇಲ್ಲ ಅಂದರೂ ಒಂದು ಇಪ್ಪತ್ತು ವರ್ಷದ ಮರ ಇರ್ಬೋದು ಅಂತ ಅನ್ಕೋತೀನಿ ನಾನು. ನಾವು ಬಂದಾಗಿಂದ ಇದರಲ್ಲಿ ಒಂದು ಹಣ್ಣು ನೋಡಿರಲಿಲ್ಲ ನಾನು. ಈಗ ನೋಡಿ, ಫುಲ್ ಮರದ ತುಂಬ ಹಣ್ಣುಗಳಾಗಿದ್ದಾವೆ. ಬಟ್ ಎಲ್ಲ ಮೇಲ್ಗಡೆ ಇದ್ದಾವೆ, ಕೈಗೆಟುಕುವಂಗಂತೂ ಒಂದು ಹಣ್ಣು ಇಲ್ಲ. ಹಾಗಾಗಿ ಇವತ್ತು ನನ್ನ ಸೆಕೆಂಡು ಅಂದರೆ ಲಾಸ್ಟ್ ಫ್ಲೋರಲ್ಲಿರುವಂಥ ಗಾರ್ಡನ್ ಟೂರ್ನ ಮಾಡೋಣ ಅಂದ್ಬಿಟ್ಟು ವಿಡಿಯೋನ ಶುರು ಮಾಡಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಬನ್ನಿ, ಇವಾಗ ನನ್ನ ಮೇಲ್ಗಡೆ ಗಾರ್ಡನ್ನ ತೋರಿಸ್ತೀನಿ. ಅಲ್ಲಿ ಎಷ್ಟು ವೆರೈಟಿ ಹಣ್ಣಿನ ಗಿಡಗಳಿದ್ದಾವೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಈಗ ಸ್ಟೆಪ್ಸ್ ಹತ್ಕೊಂಡು ಮೇಲ್ಗಡೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಇಷ್ಟೊತ್ತು ತನಕ ಮಳೆ ಇರಲಿಲ್ಲ. ಇವಾಗ ವಿಡಿಯೋ ಮಾಡೋಣ ಅಂತ ಮೇಲ್ಗಡೆ ಬಂದೆ, ಮಳೆ ಶುರುವಾಯಿತು. ನೋಡಿ, ದಪ್ಪ ದಪ್ಪ ಹನಿನೇ ಬೀಳ್ತಾ ಇದೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು ಕಮೆಂಟು ಮಾಡೋದನ್ನು ಮರಿಬೇಡಿ. ಹಾಗಾಗಿ ಇವತ್ತು ನಾನು ಮೇಲ್ಗಡೆ ಫ್ಲೋರಲ್ಲಿರುವಂಥ ಒಂದಷ್ಟು, ಅಂದರೆ ತುಂಬಾ ವೆರೈಟಿ, ಕೆಳಗಡೆ ಫ್ಲೋರ್ಗಿಂತನೂ ಇಲ್ಲಿ ಜಾಸ್ತಿ ಗಿಡಗಳನ್ನು ಹಾಕಿದ್ದೀನಿ ಸ್ನೇಹಿತರೆ ನಾನು. ಹಾಗಾಗಿ ಒಂದು ಕಡೆಯಿಂದ ಯಾವ್ಯಾವ ಹಣ್ಣಿನ ಗಿಡಗಳನ್ನು ಹಾಕಿದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಈಗ ಬನ್ನಿ, ಇಲ್ಲಿಂದ ಶುರು ಮಾಡ್ತೀನಿ. ಅಂದರೆ ಗ್ರೇಪ್ಸು ದ್ರಾಕ್ಷಿ ಗಿಡದಿಂದನೇ ಶುರು ಮಾಡ್ತೀನಿ ನಾನು. ಇಲ್ಲಿ ನೋಡ್ಬೋದು, ಇದೊಂದು ಚಿಕ್ಕ ಡ್ರಮ್ಮಲ್ಲಿ ಹಾಕಿರುವಂಥದ್ದು ಬ್ಲ್ಯಾಕ್ ಕಲರ್ ಗ್ರೇಪ್ಸ್ ಇದು. ತುಂಬ ಚೆನ್ನಾಗಿ ಬಳ್ಳಿ ಹಬ್ಬುತ್ತಾ ಇದೆ. ಇದನ್ನು ನಾನು ಫಸ್ಟು ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ ನಾನು, ಎಲೆಗಳನ್ನೆಲ್ಲ ತೆಗೆದಿದ್ದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಸಪ್ರೇಟ್ ಸಪ್ರೇಟ್ ಬ್ರಾಂಚಸ್ಗಳು ಬರ್ತಾ ಇದ್ದಾವೆ. ಇನ್ನೊಂದು ವಿಶೇಷ ಏನು ಅಂದರೆ ಫ್ಲವರಿಂಗ್ ಆಗಿದೆ ನೋಡಿ. ಇಲ್ಲಿ ನೋಡಿ, ಆ ಹೂವು ನೋಡಿದ ತಕ್ಷಣ ಏನು ಆನಂದ ಆಯಿತು ಅನ್ಬೇಡಿ ನನಗೆ ನಿಜವಾಗ್ಲೂ. ನೋಡಿ, ಫುಲ್ಲು ಹಿಂಗೆ ಬಳ್ಳಿ ಹಿಂಗೆ ಹಬ್ತಾ ಇದೆ ಹಿಂಗೆ. ಇದು ಬ್ಲ್ಯಾಕ್ ಕಲರ್ ಗ್ರೇಪ್ಸು. ನೆಕ್ಸ್ಟು ನಾನು ಇದ್ರದ್ದೊಂದು ವೀಡಿಯೋ ಮಾಡ್ತೀನಿ. ಬೇಗ ನಮಗೆ ಫ್ಲವರಿಂಗ್ ಆಗಬೇಕು ಅಂದರೆ ನಾವು ದ್ರಾಕ್ಷಿ ಗಿಡಕ್ಕೆ ಏನು ಗೊಬ್ಬರ ಕೊಡಬೇಕು, ಜೊತೆಗೆ ಯಾವ ಥರ ಆರೈಕೆ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಬ್ಲ್ಯಾಕ್ ಕಲರ್ ಗ್ರೇಪ್ಸು. ನೆಕ್ಸ್ಟು ಇದು ಇಲ್ಲಿರುವಂಥದ್ದು ಇದು ಗಜನಿಂಬೆ. ಆಲ್ರೆಡಿ ಕಾಯಿಗಳಾಗ್ತಾ ಇದ್ದಾವೆ, ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಫುಲ್ ಗಿಡ ತುಂಬ ಕಾಯಿಗಳಿದ್ದಾವೆ. ಮೊನ್ನೆ ಒಂದು ನಾಲ್ಕೈದು ಹಣ್ಣು ಆಗಿತ್ತು, ತೆಗೆದಿದ್ದೆ ನಾನು. ಇದು ನೋಡಿ, ಹ್ಞೂ ಎಲ್ಲ ಕಾಯಿಗಳಿದ್ದಾವೆ. ಇದು ಗಜನಿಂಬೆ, ಇದನ್ನು ಹಾಕಿ ನಾನು ಒನ್ ಇಯರ್ ಆಯಿತು. ಸ ತುಂಬಾ ಗಿಡ ತುಂಬಾ ಕಾಯಿ ಬಿಡ್ತಾ ಇದೆ. ಇದೊಂದು ಗಜನಿಂಬೆ. ಮತ್ತು ಇಲ್ಲಿ ನಾನು ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೀನಿ. ಅದಿನ್ನೂ ಈಗ ಸದ್ಯಕ್ಕೆ ಡ್ರ್ಯಾಗನ್ ಫ್ರೂಟ್ ಬರಲ್ಲ. ನೆಕ್ಸ್ಟ್ ಇಲ್ಲಿ ನಾನು ನೇರಳೆ ಗಿಡ, ಮಾಮೂಲಿ ಬ್ಲ್ಯಾಕ್ ನೇರಳೆ ಬರುತ್ತಲ್ಲ ಅದು. ಇದು ಕಸಿ ಗಿಡ ಅಂತಲೇ ಕೊಟ್ಟಿದ್ದು. ಇಷ್ಟೊತ್ತಿಗೆ ಹಾಕಿರೋ ಟೈಮ್ ನೋಡಿದ್ರೆ ಇಷ್ಟೊತ್ತಿಗೆ ಫ್ರೂಟ್ ಆಗಬೇಕಾಗಿತ್ತು. ನಿಧಾನಕ್ಕೆ ಬಿಡಲಿ, ತೊಂದರೆ ಇಲ್ಲ. ಗಾರ್ಡನ್ ಮಾಡೋರಿಗೆ ತಾಳ್ಮೆ ಇರಬೇಕು. ಹಾಗಾಗಿ ಇದು ಒಂದು ಜಮ್ನೇರಳೆ ಸೈಜ್ ಇದೆ ಹಣ್ಣು. ಈಗ ಇದ್ರ ಪಕ್ಕದಲ್ಲಿ ನಾನು ಇಲ್ಲಿ ನೋಡಿ, ಅದರಲ್ಲಿ ನಾನು ಡ ಜಗ್ಗು ಮತ್ತು ಡಬ್ಬ ಇಟ್ಟಿದ್ದೀನಿ. ಅದು ನಾನು ಲಿಕ್ವಿಡ್ ಕೊಡ್ತೀನಲ್ವಾ, ಹಂಗಾಗಿ ಅಲ್ಲಿ ಇಟ್ಟಿದ್ದೀನಿ. ಅದು ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು. ಇದೊಂದು ದಾಳಿಂಬೆ ಗಿಡ. ಫುಲ್ ಎಲ್ಲ ಸಣ್ಣ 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 ಹೂವುಗಳು ಮತ್ತು ಕಾಯಿಗಳಾಗ್ತಾ ಇದ್ದಾವೆ ಇವಾಗ. ಇದರಲ್ಲಿ ಸುಮಾರು ಕಾಯಿ ಆಗಿತ್ತು. ಗಾಳಿ ಬಡಿತ ಜಾಸ್ತಿಯಾಗಿ ಉದುರೋಗಿತ್ತು ಸ್ನೇಹಿತರೆ. ಈಗ ಮತ್ತೆ ಎಲ್ಲದರಲ್ಲೂ ಕಾಯಿಗಳಾಗ್ತಾ ಇದ್ದಾವೆ, ಹೂಗಳಾಗ್ತಾ ಇದ್ದಾವೆ. ಇಲ್ಲಿ ನೋಡಿ, ಫುಲ್ಲು ಬಂಚ್ ಬಂಚೆ ಬಿಡ್ತಾ ಇದೆ. ಇದೊಂದು ಬ ಈ ವೆರೈಟಿ ಬಂದು ಒಳಗಡೆ ಪಿಂಕ್ ಕಲರ್ ಇರುತ್ತೆ ಹಣ್ಣು, ಪಿಂಕ್ ಕಲರ್ ಇರುತ್ತೆ. ಅದರಲ್ಲಿ ಸೀಡ್ಸ್ ಬಂದು ವೈಟ್ ಕಲರ್ ಇರುತ್ತೆ. ಆ ಥರ ಒಂದು ತಳಿ ಇದು. ಇದಕ್ಕೆ ನಾನು ಫ್ರೂಟ್ ಪ್ರೊಟೆಕ್ಟರ್ನ ಹಾಕಿದ್ದೀನಿ. ತುಂಬ ಜನ ಗಾರ್ಡನ್ ಮಾಡೋಂಥವ್ರು ಈ ಫ್ರೂಟ್ ಪ್ರೊಟೆಕ್ಟರ್ ಬಗ್ಗೆ ಒಂದು ವಿಡಿಯೋ ಮಾಡೋದಿಲ್ಲ. ಯಾಕೆ ಅಂದರೆ ನನಗೆ ತರಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಯಿತು. ಆಮೇಲೆ ಆನ್ಲೈನಲ್ಲಿ ಸರ್ಚ್ ಮಾಡಿ ಫ್ಲಿಪ್ಕಾರ್ಟಲ್ಲಿ ನಾನು ತರಿಸ್ಕೊಂಡಿದ್ದು. ಒಂದಕ್ಕೆ ಇದು ಒನ್ ಟ್ವೆಂಟಿ ರುಪೀಸು. ಹಾಕಿದ್ಮೇಲೆ ಸುಮಾರು ಹುಳುಗಳನ್ನು ಹಿಡಿದಿಟ್ಕೊಂಡಿದೆ ನೋಡಿ ಅಲ್ಲಿ. ಕಾಯಿಗಳನ್ನೆಲ್ಲ ತೂತು ಮಾಡಿಬಿಡೋದು. ಅದನ್ನು ಹಾಕಿದ್ಮೇಲೆ ಕಾಯಿಗಳು ತೂತಾಗ್ತಾಯಿಲ್ಲ, ಚೆನ್ನಾಗಿ ಸೈಜ್ ಬರ್ತಾ ಇದ್ದಾವೆ. ನೆಕ್ಸ್ಟು ಇಲ್ಲಿರುವಂಥದ್ದು ಬಂದು ಆಪಲ್ ಗಿಡ ನೋಡಿ. ಇದ್ರ ಬುಡ ನೋಡಿ ಎಷ್ಟು ದಪ್ಪ ಆಗಿದೆ ಅಂತ, ಸೈಜ್ ನೋಡಿ. ಇಲ್ಲಾಂದ್ರೆ ಒಂದು ಮೂರರಿಂದ ನಾಲ್ಕು ಸಲ ಕಟ್ ಮಾಡಿದ್ದೀನಿ ನಾನು. ಇಷ್ಟು ಎತ್ತರಕ್ಕೆ ಬೆಳೆದಿದೆ. ಈ ಆ್ಯಪಲ್ ಗಿಡ ಹಾಕಿದಾಗ ಸ್ನೇಹಿತರೊಬ್ಬರು ನನ್ನ ಹತ್ರ ಚಾಲೆಂಜ್ ಮಾಡಿದ್ರು, ಈ ವೆದರ್ಗೆ ಆ್ಯಪಲ್ ಬರೋದಿಲ್ಲ ಅಂತ. ಇದು ಕಾಶ್ಮೀರ್ ಆ್ಯಪಲ್ಲು. ಹಂಗಾಗಿ ನಾನು ಹೇಳಿದ್ದೀನಿ, ನೋಡೋಣ ಬಂದೇ ಬರುತ್ತೆ ಅನ್ನೋ ಒಂದು ಹೋಪ್ ಇಟ್ಕೊಂಡು ನಾನು ಈ ಒಂದು ಗಿಡನ ಹಾಕಿದ್ದೀನಿ. ನೋಡೋಣ, ರೆಡ್ ಆ್ಯಪಲ್ ಇದು ಬಂದರೆ ಖುಷಿಯಾಗುತ್ತೆ. ಅವ್ರ ಹತ್ರ ಮಾಡಿರುವಂಥ ಚಾಲೆಂಜು ಸಕ್ಸಸ್ ಆಗ ಆಗುತ್ತೆ ಸ್ನೇಹಿತರೆ. ಇದು ಒಂದು ರೆಡ್ ಆ್ಯಪಲ್ ಗಿಡ. ಇದು ಬಂದು ವಾಟರ್ ಆ್ಯಪಲ್ಲು. ತುಂಬ ದೊಡ್ಡ ಗಿಡ ಆಗಿದೆ ಇದು. ತುಂಬ ಸಣ್ಣದಿತ್ತು ನಾನು ತಂದಾಗ, ಈಗ ಫುಲ್ಲು ದೊಡ್ಡದಾಗಿದೆ. ಇದು ಪಿಂಕ್ ಕಲರ್ ವಾಟರ್ ಆ್ಯಪಲ್ಲು. ಇದು ತಂದಾಗ್ಲೇ ಇದು ಆ ವಾಟರ್ ಆ್ಯಪಲ್ ಇತ್ತು ಇದರಲ್ಲಿ. ಈಗ ಇದು ಒಂದು ಇದನ್ನ ಹಾಕಿ ನಾನು ಒನ್ ಇಯರ್ ಆಗ್ತಾ ಇದೆ. ನೋಡೋಣ, ನೆಕ್ಸ್ಟ್ ಇಯರು ಸೆಪ್ಟೆಂಬರ್ ಅಷ್ಟೊತ್ತಿಗೆ ಹಣ್ಣುಗಳಾಗ್ಬೋದೋ ಏನೋ, ಕಾಯೋಣ, ವೆಯ್ಟ್ ಮಾಡೋಣ. ಇದ್ರ ಪಕ್ಕದಲ್ಲಿರುವಂಥದ್ದು ಚಕ್ಕೋತ.
ಕಟ್ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಇದಕ್ಕೂ ಕೂಡ ನಾನು ಕಿಚನ್ ವೇಸ್ಟೇಜ್ನ ಈ ಥರ ಡಬ್ಬದಲ್ಲಿ ಹಾಕಿ ಕ್ಲೋಸ್ ಮಾಡಿದ್ದೀನಿ, ಸ್ಮೆಲ್ ಬರಬಾರ್ದು ಅಂತ. ಅದು ಚಕ್ಕೋತ ಗಿಡ. ಇದ್ರ ಪಕ್ಕದಲ್ಲೇ ಒಂದು ಆರೆಂಜ್ ಗಿಡ. ಈಗ ಇದರಲ್ಲಿ ಆಲ್ರೆಡಿ ಆಗಲೇ ಹೂವು ಮತ್ತು ಕಾಯಿಗಳು ಬಿಡೋಕ್ಕೆ ಶುರುವಾಗಿದ್ದಾವೆ. ಒಂದೇ ಒಂದಿದೆ, ಫಸ್ಟು ಒಂದು ಎರಡು ಈ ಥರ ಬಿಡುತ್ತೆ, ಆಮೇಲೆ ಜಾಸ್ತಿ ಬಿಡುತ್ತೆ. ನಾನು ಇದನ್ನು ಈ ಥರ ದೊಡ್ಡ ಡ್ರಮ್ಗೆ ಹಾಕ್ಬಿಟ್ಟಿದ್ದೀನಿ, ಅಂದರೆ ಮತ್ತೆ ಮತ್ತೆ ನನಗೆ ಇದನ್ನು ಇದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ದೊಡ್ಡದಕ್ಕೆ ಹಾಕ್ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ದಪ್ಪ ಆರೆಂಜ್ ಬರುತ್ತಲ್ಲ, ಆ ಆರೆಂಜ್ ಗಿಡ. ನೆಕ್ಸ್ಟ್ ಇದ್ರ ಪಕ್ಕದಲ್ಲಿರುವಂಥದ್ದು ಆಲ್ ಟೈಮ್ ಆರೆಂಜು ನೋಡಿ, ಸಿಕ್ಕಾಬಟ್ಟೆ ಕಾಯಿ ಆಗಿದ್ದಾವೆ ಇದ್ರಲ್ಲಿ ಮಾತ್ರ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಮತ್ತು ಇದು ಹೆಂಗೆ ಬಿಡುತ್ತೆ ಅಂದರೆ, ಒಂದು ಸಲ ಫ್ಲವರಿಂಗ್ ಆದರೆ ಈ ಥರ ಬಂಚ್ ಬಂಚ್ ಬಿಡುತ್ತೆ ಈ ಥರ. ಇಲ್ಲಿ ನೋಡಿ, ಫುಲ್ ಬಂಚ್ ಬಂಚ್ ಬರುತ್ತೆ ಆ ರೀತಿ. ಇದನ್ನು ನಾವು ದಿಢೀರಂತ ಯಾರಾದರೂ ಫ್ರೆಂಡ್ಸು ಮನೆಗೆ ಬಂದರೆ ಅಥವಾ ನೆಂಟರುಗಳು ಬಂದರೆ ಇದನ್ನು ತೆಗೆದು ನಾವು ಜ್ಯೂಸ್ ಮಾಡಿ ಕೊಡ್ಬೋದು. ಜಾಸ್ತಿ ಹುಳಿನೂ ಇರಲ್ಲ, ಜಾಸ್ತಿ ಸ್ವೀಟು ಇರಲ್ಲ, ಒಂದು ರೀತಿ ಲೆಮನ್ ಥರನೇ ಇರುತ್ತೆ, ಬಟ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದೊಂಥರ ಆಲ್ ಟೈಮ್ ಆರೆಂಜ್ ಅಂತ ಇದು. ಯಾವಾಗಲೂ ಇದರಲ್ಲಿ ಆರೆಂಜ್ ಇರುತ್ತೆ, ಯಾವಾಗ್ಲೂ ಅಂದರೆ ಇದಕ್ಕೆ ಟೈಮ್ ಅಂತೇನು ಇರೋದಿಲ್ಲ, ಯಾವಾಗ್ಲೂ ಆರೆಂಜ್ ಇರುತ್ತೆ. ಇದರ ಪಕ್ಕದಲ್ಲಿ ನಾನು ಒಂದು ಬಟರ್ ಫ್ರೂಟ್ ಹಾಕಿದ್ದೀನಿ. ಇದು ಕೂಡ ಕಸಿ ಮಾಡಿರುವಂಥ ಗಿಡ. ಇದು ಮಂಡ್ಯ ಲೋಕಲಲ್ಲಿ ತಂದಂಥ ಗಿಡ. ಇಲ್ಲಿ ನೋಡ್ಬೋದು, ಕಸಿ ಮಾಡಿರೋದು ಗೊತ್ತಾಗುತ್ತೆ ನಿಮಗೆ. ಇದರಲ್ಲಿ ಸುಮಾರು ಬ್ರಾಂಚಸ್ಗಳಾಗ್ತಾ ಇದ್ದಾವೆ. ನೋಡೋಣ ನೆಕ್ಸ್ಟು ಯಾವಾಗ ಕಾಯಿ ಬಿಡುತ್ತೆ ಅಂತ. ಹತ್ರದಲ್ಲೇ ಯಾವುದೇ ಗಿಡ ನೆಟ್ಟರು ನಾವು ಆರು ತಿಂಗಳು ವರ್ಷ ಕಾಯಬೇಕಾಗತ್ತೆ. ಈಗ ಅದನ್ನು ಹಾಕಿ ನಾನು ಒಂದು ಮೂರು ತಿಂಗಳು ಆಗ್ತಾ ಇದೆ. ನೋಡೋಣ ಯಾವಾಗ ಕಾಯಿ ಬಿಡುತ್ತೆ ಅಂತ ಅಂದ್ಬಿಟ್ಟು. ಅದು ಬಟರ್ ಫ್ರೂಟ್ ಗಿಡ. ಇದು ಬಂದು ಟೇಬಲ್ ಲೆಮನ್ನು. ಟೇಬಲ್ ಅಂದರೆ ಅಲ್ಲಿ ಕೆಳಗಡೆ ಒಂದು ಹಾಕಿದ್ದೀನಲ್ಲ ಅದೇ ಥರದ್ದು ಇದು. ಇದು ಒಂದು ಸ್ವೀಟ್ ಲೆಮನ್ನು ಅದೊಂದಿದೆ. ಇದ್ರ ಪಕ್ಕದಲ್ಲಿ ನಾನು ಇಲ್ಲಿ ನೋಡ್ಬೋದು ಬ್ಲ್ಯಾಕ್ ಸೀಬೆ ಹಾಕಿದ್ದೀನಿ, ಅಂದರೆ ರೆಡ್ ಸೀಬೆ. ಇದು ನೋಡೋದಕ್ಕೆ ಬ್ಲ್ಯಾಕ್ ಕಲರ್ ಕಾಣಿಸುತ್ತೆ, ಒಳಗಡೆ ಫುಲ್ ಈ ಕಲರ್ ಇರುತ್ತೆ ಹಣ್ಣು, ಈ ಕಲರು. ನಾನೊಂದು ಶಾರ್ಟ್ ವಿಡಿಯೋ ಶೇರ್ ಮಾಡಿದ್ದೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಸೇಮ್ ಈ ಗಿಡದ್ದೇ ಅದು ಹಣ್ಣು, ಈ ಕಲರು ಒಳಗಡೆ ಹಣ್ಣಿರುತ್ತೆ. ಇದರಲ್ಲಿ ಆಲ್ಮೋಸ್ಟ್ ಇವಾಗ ನಾಲ್ಕು ಕಾಯಿಗಳಾಗಿದ್ದಾವೆ. ಇದು ರೆಡ್ ಸೀಬೆ ಗಿಡ. ಇದು ಪಕ್ಕದಲ್ಲಿ ಇಲ್ಲಿ ನಾನು ಮೋಸಂಬಿ ಗಿಡ ಹಾಕಿದ್ದೀನಿ. ಇದು ರೆಡ್ ಮೋಸಂಬಿ. ಇದು ಕಲರು ಮೇಲ್ಗಡೆ ಸಿಪ್ಪೆನೂ ರೆಡ್ ಬರುತ್ತೆ, ಒಳಗಡೆ ಹಣ್ಣು ಕೂಡ ರೆಡ್ ಬರುತ್ತೆ. ಒಂದೇ ಒಂದು ಹೂವು ಆಗಿತ್ತು, ಗಾಳಿ ಸಿಕ್ಕಾಪಟ್ಟೆ ಇರೋದ್ರಿಂದ ಉದುರೋಗಿದೆ. ನೋಡೋಣ, ಚೆನ್ನಾಗಿ ಬರ್ತಾ ಇದೆ. ಇನ್ನು ನೆಕ್ಸ್ಟು ಇದು ಹೂವು ಆಗುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ.
ಇದ್ರ ಪಕ್ಕದಲ್ಲೇ ನಾನು ವಾಟರ್ ಆ್ಯಪಲ್ ಹಾಕಿದ್ದೀನಿ. ಇದು ಗ್ರೀನು ಅಥವಾ ರೆಡ್ಡು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಕೆಳಗಡೆ ಹಾಕಿರೋದು ವೈಟು, ವೈಟ್ ಕಲರ್ ಇಲ್ಲ ಅಂದ್ಬಿಟ್ಟೇನೆ ನಾನು ತಗೊಂಬಂದು ಹಾಕಿದ್ದದನ್ನು. ಇದು ಮೋಸ್ಟ್ಲಿ ಗ್ರೀನ್ ಕಲರ್ ಇರಬೇಕು ಅಂತ ಅನ್ಕೋತೀನಿ. ಇದು ತುಂಬ ಚೆನ್ನಾಗಿ ಬುಡ ಎಲ್ಲ ಬಲ್ತಿದೆ, ನೋಡಬೇಕು. ಈ ಸಲ ಇದರಲ್ಲೂ ಕಾಯಿಗಳು ಬರಬಹುದು ಅಂತ ನಾನು ನಿರೀಕ್ಷೆಯಲ್ಲಿ ಇದ್ದೀನಿ ಸ್ನೇಹಿತರೆ. ಇದರ ಪಕ್ಕದಲ್ಲಿರೋದು ಇದು ಕೂಡ ಟೇಬಲ್ ಆರೆಂಜ್. ಇದು ಇದನ್ನು ನಾನು ಮೀಶೋ ಇದರಲ್ಲೇ ತರಿಸ್ಕೊಂಡಿದ್ದು. ಒನ್ ಇಯರ್ ಮೇಲಾಯಿತು ಇದು. ಸಿಕ್ಕಾಪಟ್ಟೆ ಹೈಟ್ಗೆ ಹೋಗಿದೆ ಗಿಡ, ಬುಡನೂ ಸಿಕ್ಕಾಪಟ್ಟೆ ಬಲ್ತಿದೆ ಸ್ನೇಹಿತರೆ. ಇದು ಕಸಿ ಗಿಡನೇ. ನೋಡೋಣ, ಇದು ಈ ವರ್ಷ ಫ್ಲವರಿಂಗ್ ಆಗ್ಬೋದು, ಫ್ಲವರಿಂಗ್ ಆಗಿ ಕಾಯಿ ಕೂಡ ಆಗ್ಬೋದು. ಇದು ಟೇಬಲ್ ಆರೆಂಜ್. ಈ ಕಡೆ ಒಂದು ವಾಟರ್ ಆ್ಯಪಲ್ ಹಾಕಿದ್ದೀನಿ. ಮೋಸ್ಟ್ಲಿ ಇದು ರೆಡ್ ಇರಬೇಕು ಅನ್ಕೋತೀನಿ. ಇದು ಕೂಡ ಫುಲ್ ಹೈಟ್ಗೆ ಹೋಗ್ತಾ ಇದೆ ಗಿಡ, ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ನೆಕ್ಸ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ ರೀತಿ ಇದಕ್ಕೆ ಗೊಬ್ಬರನ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಈಗ ತುಂಬ ದಿನ ಆಯಿತು ಕೊಡಬೇಕು, ಅದನ್ನು ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇದೊಂದು ವಾಟರ್ ಆ್ಯಪಲ್ ಗಿಡ ನೋಡಿ, ಇಲ್ಲಿಂದ ನೋಡಿದ್ರೆ ಹೆಂಗೆ ಕಾಣಿಸುತ್ತೆ. ಫುಲ್ ಹೈಟ್ ಆಗ್ತಾ ಇದ್ದಾವೆ ಗಿಡ. ಅಂದರೆ ನಾನು ಇದೆಲ್ಲನೂ ಒಂಚೂರು ಚೇಂಜ್ ಮಾಡಬೇಕು, ಆ ಚೇಂಜ್ ಮಾಡೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಅದರ ಪಕ್ಕದಲ್ಲೇ ನಾನು ರೆಡ್ ಜೆರಿ ಹಾಕಿದ್ದೀನಿ. ಇದು ಕೇಕ್ ಮೇಲೆಲ್ಲ ಇಡ್ತಾರೆ ನೋಡಿ, ಆ್ಯಪಲ್ ರೀತಿ ಸಣ್ಣದೊಂದು ಆ್ಯಪಲ್ ಥರ ಇರುತ್ತೆ ಇದು. ಫುಲ್ ಎಲ್ಲ ಕಟ್ ಮಾಡಿದ್ದೀನಿ. ಈಗ ಹೊಸ ಹೊಸ ಬ್ರಾಂಚಸ್ಗಳು ಆಗ್ತಾ ಇದ್ದಾವೆ. ನೆಕ್ಸ್ಟ್ ಇದರಲ್ಲೆಲ್ಲ ಹೂಗಳಾಗ್ತವೆ. ಇದು ರೆಡ್ ಜರಿ. ಇದು ಇನ್ನೊಂದು ರೀತಿ ಜರಿ ನೋಡ್ಬೋದು. ಈ ಕೇಕ್ ಮೇಲೆ ಫುಲ್ ರೆಡ್ಗೆ ಇರುತ್ತೆ ನೋಡಿ, ಆ ಒಂದು ಜರಿ ಇದು. ಇದರಲ್ಲಿ ಸ್ವೀಟು ಸ್ವೀಟ್ಗೂ ಬಳಸ್ಬೋದು, ಜೊತೆಗೆ ಉಪ್ಪಿನಕಾಯಿ ಮಾಡ್ಬೋದು, ಹಂಗೇನೂ ಸಾಲ್ಟು ಪೆಪ್ಪರು ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಹಂಗೂ ಕೂಡ ತಿನ್ಬೋದು. ಇದನ್ನು ಒಂದು ಸ್ವಲ್ಪ ಎಲ್ಲ ಕಟಿಂಗ್ಸ್ ಎಲ್ಲನೂ ಕೆಳಗಡೆ ಕಟಿಂಗ್ಸ್ ಮಾಡಿ ಒಂದು ಸ್ವಲ್ಪ ಗೊಬ್ಬರಗಳು ಕೊಡಬೇಕು. ಇದೇನು ಅಂತ ಗೊತ್ತಿಲ್ಲ, ಗಿಡಕ್ಕೇನೂ ಆಗಿಲ್ಲ, ಚೆನ್ನಾಗಿದೆ ಗಿಡ. ಆದರೆ ಅದೇನೋ ಅದು ಬ್ಲ್ಯಾಕ್ ಬ್ಲ್ಯಾಕ್ ಹಂಗೆ ಆಗಿದೆ ಸ್ನೇಹಿತರೆ. ಅದೊಂದು ಜರಿ ಗಿಡ. ನಾನಿಲ್ಲಿ ಎರಡು ಪಾರ್ಟಲ್ಲಿ ಇಟ್ಟಿರೋದು ಗಿಡನ, ಅಂದರೆ ಎರಡು ಮೇಲ್ಗಡೆ ಒಂದು ಸ್ಟೆಪ್ ಇದೆ, ಕೆಳಗಡೆ ಒಂದು ಸ್ಟೆಪ್ ಇದೆ. ಇದು ನೋಡ್ಬೋದು, ಇದೊಂದು ಆರೆಂಜ್. ಇದು ಇದು ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದ ಗಿಡ. ಸಿಕ್ಸ್ ಹಂಡ್ರೆಡ್ ಕೊಟ್ಟೆ ಇದಕ್ಕೆ. ಭಾಳ ಹೊಟ್ಟೆ ಉರಿತು ನನಗಂತೂ. ಮೊನ್ನೆ ನರ್ಸರಿಗೆ ಹೋಗಿದ್ನಲ್ವ, ಅಲ್ಲಿ ನೋಡಿ ತುಂಬಾ ಬೇಜಾರಾಯಿತು ನನಗೆ. ಅಷ್ಟು ಸಣ್ಣ ಗಿಡಕ್ಕೆ ಹೋಗಿ ನಾನು ಆರುನೂರು ರೂಪಾಯಿ ಕೊಟ್ಟನಲ್ಲ ಅಂತ. ನಿಜವಾಗ್ಲೂ ಕೆಲವೊಂದು ಸಲ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಯಾಮಾರ್ಬಿಡ್ತೀವಿ ನಾವು. ಆನ್ಲೈನಲ್ಲಿ ಮಾತ್ರ ಯಾರೂ ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಇದು ಒಂದು ಸೈಜ್ ಬರುತ್ತಲ್ಲ ಆ ಒಂದು ಆರೆಂಜು. ಇದು ನೋಡಿ, ಇದು ಕೂಡ ಸ್ವೀಟ್ ಲೆಮನ್ನೇ. ಒಟ್ಟು ನಾನು ಸ್ವೀಟ್ ಲೆಮನ್ನು ಮೂರು ಗಿಡ ಹಾಕಿದ್ದೀನಿ. ಅದೇ ಹೇಳಲಿಲ್ವಾ, ಗೊತ್ತಿಲ್ಲದೇ ತೊಗೊಂಬಂದು ತೊಗೊಂಬಂದು ಆನ್ಲೈನಲ್ಲಿ ನಾವು ಆರ್ಡ್ರ್ ಮಾಡೋದೇ ಒಂದು ಗಿಡ, ಅವ್ರು ಕೊಡೋದೇ ಒಂದು ಗಿಡ. ಇದು ಕೂಡ ಸ್ವೀಟ್ ಲೆಮನ್ನೇ, ತುಂಬ ಚೆನ್ನಾಗಿ ಬರ್ತಾಯಿದೆ ಅದು. ಇದ್ರ ಪಕ್ಕದಲ್ಲಿ ಇರುವಂಥದ್ದು ವಾ ಇದು ಪನ್ನೀರ್ ಆ್ಯಪಲ್ಲು. ಈ ಮದುವೆಗಳಲ್ಲೆಲ್ಲ ಪನ್ನೀರ್ ಹಾಕ್ತಾರೆ ನೋಡಿದ್ದೀರಾ, ನಾವು ಒಳಗಡೆ ಎಂಟ್ರಿ ಕೊಡಬೇಕಾದ್ರೆ. ಆ ಆ ಒಂದು ಫ್ರೂಟ್ ಗಿಡ ಇದು ತುಂಬ ಚೆನ್ನಾಗಿ ಬರ್ತಾಯಿದೆ ಇಲ್ಲಿ ನೋಡಿ.
ಸುಮಾರು ಬ್ರಾಂಚಸ್ಗಳಿದ್ದಾವೆ. ಇದನ್ನು ಕೂಡ ನಾನು ಆನ್ಲೈನಲ್ಲೇ ತರಿಸಿದ್ದು. ಇದಕ್ಕೂ ನಾನು ಸಿಕ್ಸ್ ಹಂಡ್ರೆಡ್ ಕೊಟ್ಟೆ. ದಯವಿಟ್ಟು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆನ್ಲೈನಲ್ಲಿ ಗಿಡಗಳನ್ನು ತರೋದಕ್ಕೆ ಹೋಗಬೇಡಿ ಸ್ನೇಹಿತರೆ, ತುಂಬ ಮೋಸ ಮಾಡ್ತಾರೆ. ಕೆಲವೊಂದು ಗಿಡಗಳು ಅಷ್ಟೇ ಚೆನ್ನಾಗಿ ಬರೋದು ಮೀಶೋದಲ್ಲಿ. ಇನ್ನು ಉಳಿದಂತೆ ಮೀಶೋ ಮತ್ತು ಆನ್ಲೈನ್ ಯಾವ ಆನ್ಲೈನಲ್ಲೂ ಕೂಡ ಗಿಡಗಳನ್ನ ತೋರಿಸ್ ತರಬೇಡಿ. ನೋಡಿ ಮುಟ್ಟಿ ಅದರ ಸೈಜು ಮತ್ತು ಗಿಡ ಯಾವ ಕ್ವಾಲಿಟಿ ಇದೆ ಅಂತ ನೋಡಿಕೊಂಡು ತಗೊಳ್ಳೋದು ಬೆಸ್ಟು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಇದ್ರ ಪಕ್ಕದಲ್ಲಿ ಮಲ್ಬೆರಿ ಹಾಕಿದ್ದೀನಿ. ಇಲ್ಲಿ ನೋಡ್ಬೋದು, ಫುಲ್ಲು ಹಣ್ಣಾಗಿದೆ ಇದರಲ್ಲಿ ನೋಡಿ, ಆಗಲೇ ಕಲರು ಚೇಂಜ್ ಆಗ್ತಾ ಇದೆ ನೋಡಿ. ಇದಾಕಿ ನಾನು ಒಂದು ನಾಲ್ಕು ತಿಂಗಳು ಮೇಲೆ ಆಗ್ತಾ ಇದೆ. ಎಷ್ಟು ಹಣ್ಣುಗಳು ಕೊಡ್ತಾ ಇದೆ ನೋಡಿ. ಇದೊಂದು ವೆರೈಟಿ. ಕೆಳಗಡೆ ಕೆಳಗಡೆ ಎರಡು ವೆರೈಟಿ ಹಾಕಿದ್ದೀನಿ. ಅದ್ರ ಜೊತೆಗೆ ಇದು ಒಂದು ಗಿಡ ಹಾಕಿದ್ದೀನಿ. ಇದೊಂದು ಮಲ್ಬೆರಿ ಗಿಡ. ಮತ್ತು ಇಲ್ಲಿ ಒಂದು ಸೀತಾಫಲ. ಇದು ಸೀತಾಫಲ ನಮ್ಮದೇ ಗಿಡದ್ದು, ಅದು ಹಣ್ಣಾಗಿತ್ತು, ಅದರ ಸೀಡ್ಸಲ್ಲಿ ಬಂದಿರುವಂಥ ಗಿಡ ಇದು. ಅದನ್ನು ವೇಸ್ಟ್ ಮಾಡೋದು ಯಾಕೆ, ತುಂಬ ಹಣ್ಣು ತುಂಬ ಟೇಸ್ಟ್ ಇದೆ. ಅದಕ್ಕೆ ನಾನೇನು ಮಾಡಿದೆ, ಆ ಗಿಡನ ತೆಗೆದು ಇಲ್ಲಿ ಹಾಕಿ ಮೇಲ್ಗಡೆ ಒಂದು ಸ್ವಲ್ಪ ಕಟ್ ಮಾಡಿದ್ದೀನಿ. ಹೊಸ ಹೊಸ ಬ್ರಾಂಚಸ್ಗಳು ಕೂಡ ಬರ್ತಾ ಇದ್ದಾವೆ. ಹಾಗೆ ಇದ್ರ ಇಲ್ಲಿ ಅಂಜೂರ ಹಾಕಿದ್ದೀನಿ. ಇದಾಗಲೇ ಟೂ ಟೈಮ್ಸು ತೊಗೊಂಡಿದ್ದೀನಿ ಹಣ್ಣನ್ನು ನಾನು ಇದರಲ್ಲಿ. ಇದಕ್ಕೂ ಒಂಚೂರೆಲ್ಲನೂ ಇದೆಲ್ಲ ಮಣ್ಣೆಲ್ಲ ಲೂಸ್ ಮಾಡ್ಬೇಕು ಸ್ವಲ್ಪ. ಮಳೆ ಬರ್ತಿರೋದ್ರಿಂದ ನನಗೆ ಗಾರ್ಡನ್ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಇದೊಂದು ಅಂಜೂರದ ಗಿಡ. ಈ ಕಡೆ ಇರುವಂಥದ್ದು ಮಾವು. ಇದು ಬನಾನಾ ಮ್ಯಾಂಗೋ ಅಂತಾರಲ್ಲ ಅದಿದು. ಇದನ್ನು ಕೂಡ ನಾನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದು. ಇವಾಗ ಎಲ್ಲ ಫುಲ್ ಸುತ್ತ ಬ್ರಾಂಚಸ್ಗಳು, ಹೊಸ ಹೊಸ ಬ್ರಾಂಚಸ್ಗಳೆಲ್ಲ ಬರ್ತಾ ಇದ್ದಾವೆ. ಇದು ಕೂಡ ಕಸಿ ಗಿಡನೇ, ಇಲ್ಲಿ ನೋಡ್ಬೋದು. ಇದು ಕೂಡ ಗ್ರಾಫ್ಟೆಡ್ ಗಿಡನೇ. ಇದರ ಪಕ್ಕದಲ್ಲಿ ಸ್ಟಾರ್ ಫ್ರೂಟು. ಅಲ್ಲಿ ಕೆಳಗಡೆ ಹಾಕಿರೋದು ಒಂದು ವೆರೈಟಿ, ಇಲ್ಲಿ ಮೇಲೆ ಹಾಕಿರುವಂಥದ್ದು ಒಂದು ವೆರೈಟಿ. ಅಂದರೆ ಮೇಲ್ಗಡೆನೂ ಕೂಡ ಹಣ್ಣುಗಳಾಗಿದ್ದಾವೆ ಅಲ್ಲಿ ನೋಡಿ. ಆದರೆ ಗಾಳಿ ಬರ್ತಕ್ಕೆ ಎಲ್ಲ ಹಿಂಗೆ ಉದುರೋಗಿ ಉದುರೋಗಿ ಕೆಳಗಡೆ ಬೀಳ್ತಾ ಇದ್ದಾವೆ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದರಲ್ಲಿ ಆಲ್ಮೋಸ್ಟು ಸಿಕ್ಕಾಪಟ್ಟೆ ಹಣ್ಣಾಗಿತ್ತು. ಈಗ ಅದೆಲ್ಲ ಖಾಲಿಯಾಗಿ ಇನ್ನು ಸದ್ಯಕ್ಕೆ ಒಂದು ನಾಲ್ಕು ಹಣ್ಣುಗಳು ಉಳಿದಿದ್ದಾವೆ. ಇದೊಂದು ಒಟ್ಟು ಸ್ಟಾರ್ ಫ್ರೂಟ್ ಎರಡು ವೆರೈಟಿ ಹಾಕಿದ್ದೀನಿ. ಇಲ್ಲಿ ಪಕ್ಕದಲ್ಲೇ ದೊಡ್ಡ ಡ್ರಮ್ ಇದು. ಇದು ನಮ್ಮ ಮನೆ ಕೆಲಸಕ್ಕೆ ಅಂತ ತಂದಿದ್ದಂಥ ಡ್ರಮ್ಮು. ಮನೆ ಕೆಲಸಕ್ಕೆ ಅಂತ ತಂದಿದ್ದು, ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಇದಕ್ಕೆ ಸಪೋಟ ಹಾಕಿದ್ದೀನಿ. ಮತ್ತು ಅದ್ರ ಜೊತೆಗೆ ಒಂದು ಟೊಮೊಟೊ ಗಿಡನೂ ಬಂದಿದೆ. ಒಳಗಡೆ ಪುದೀನ, ಅಂದರೆ ಇದು ತ್ರೀ ತ್ರೀ ಇನ್ ಒನ್ ಅಂತಾರಲ್ಲ ಆ ರೀತಿ ಆಯಿತು. ಈಗ ನೋಡಿ, ಇದು ಸಪೋಟ ಗಿಡದಲ್ಲಿ ಆಲ್ರೆಡಿ ಆಗಲೇ ನಾವು ಫಸ್ಟು ಫ್ಲವರಿಂಗ್ ಆಗಿ ಕಾಯಿಗಳು ಬಿಟ್ಟು ಎಲ್ಲ ಆಯಿತು. ಈಗ ನೆಕ್ಸ್ಟು ಮತ್ತೆ ಕಾಯಿಗಳಾಗ್ತಾ ಇದೆ. ಇದು ಇದೊಂದು ಸಪೋಟ, ಇದು ಬನಾನಾ ಸಪೋಟ ಥರ.
ಫುಲ್ಲು ಚಿಕ್ಕದು ಅಲ್ಲ ದೊಡ್ಡದು ಅಲ್ಲ, ಮೀಡಿಯಮ್ ಸೈಜಲ್ಲಿ ಬನಾನಾ ಟೈಪಲ್ಲೇ ಬರುವಂಥ ಒಂದು ಸಪೋಟ ಗಿಡ. ಇದಕ್ಕೂ ಕೂಡ ಫ್ರೂಟ್ ಪ್ರೊಟೆಕ್ಟರ್ನ ಹಾಕಿದ್ದೀನಿ. ನೋಡಿ ಎಷ್ಟು ಹುಳಗಳು ಹಿಡಿದಿಟ್ಟಿದೆ ನೋಡಿ ಅದು. ಅದ್ರ ಜೊತೆಗೆ ಒಂದು ಟೊಮೊಟೊ ಗಿಡ ಇದೆ. ಇದ್ರ ಪಕ್ಕದಲ್ಲಿ ಇದು ರಾಮಫಲ ಹಾಕಿದ್ದೀನಿ, ಚಿಕ್ಕ ಡ್ರಮ್ ಇದು, ಅದು ಕೂಡ ಕಸಿ ಗಿಡನೇ. ಇದು ರಾಮಫಲ ಈಗ ತಂದಾಕಿದ್ದು, ಇದು ರೀಸೆಂಟಾಗಿ ಒಂದು ಒಂದು ತಿಂಗಳ ಮೇಲಾಯಿತು. ಇದ್ರ ಪಕ್ಕದಲ್ಲೇ ಒಂದು ಮಾವಿನ ಮಾ ಗಿಡ ಹಾಕಿದ್ದೀನಿ. ಇದು ತೋತಾಪುರಿ ಮಾವಿನಕಾಯಿ ಅಂತ ಅಂದ್ಕೊಂಡಿದ್ದೀನಿ. ಇದು ಯಾಕೋ ಗೊತ್ತಿಲ್ಲ, ಸ್ವಲ್ಪ ಬಿಸಿಲು ಸಾಕಾಗ್ತಾ ಇಲ್ಲ ಅನ್ಸುತ್ತೆ. ಹೆವಿ ಬಿಸಿಲಿದೆ, ಆದರೂ ಕೂಡ ಯಾಕೋ ಇದೊಂದು ಸ್ವಲ್ಪ ಮಂಗ್ ಕುಡಿತಾ ಇದೆ ಗಿಡ. ನೋಡೋಣ, ಇದು ನೆಕ್ಸ್ಟು ಕಾಯಿ ಬಿಡುತ್ತೆ. ಇದನ್ನು ಕೂಡ ನಾನು ಡ್ರಮ್ಗೆ ಹಾಕ್ಕೊಂಡಿದ್ದೀನಿ. ಅದರ ಪಕ್ಕದಲ್ಲಿ ಸೀಬೆ ಆಲ್ರೆಡಿ ಇದು ಸುಮಾರು ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ. ಸಿಕ್ಕಾಪಟ್ಟೆ ಕಾಯಿ ಬಿಡುತ್ತೆ ಇದು, ಒಂದು ಸಲ ಬಿಟ್ಟರೆ ಹೆಂಗೆ ಬಿಡುತ್ತೆ ಗೊತ್ತಾ ನೋಡಿ. ಆಲ್ರೆಡಿ ಆಗಲೇ ಎಲ್ಲ ಕಟ್ ಮಾಡಿದ್ದೆ ನಾನು, ಆಲ್ರೆಡಿ ಆಗಲೇ ಫ್ಲವರಿಂಗ್ ಆಗ್ತಾಯಿದೆ, ಕಾಯಿಗಳು ಕೂಡ ಆಗ್ತಾಯಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ಹಿಂಗಿಂದ ನೋಡಿದ್ರೆ ಹಿಂಗೆ ಕಾಣಿಸುತ್ತೆ ನೋಡಿ. ಈ ಕಡೆ ಸಪೋಟ ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಫುಲ್ ಕಾಯಿಗಳಾಗಿದ್ದಾವೆ. ಆ ಕಡೆ ನಿಂತ್ಕೊಂಡು ತೋರ್ಸೋಕ್ಕಾಗಲಿಲ್ಲ ನನಗೆ. ಇಲ್ಲಿ ನೋಡಿ ಎಷ್ಟೊಂದು ಕಾಯಿಗಳಾಗಿದ್ದಾವೆ ಅಂತ. ಮತ್ತು ಇದು ಈ ಕಡೆಯಿಂದ ಹಿಂಗೆ ಕಾಣಿಸುತ್ತೆ ಹಿಂಗೆ. ನಾನು ಮೇಲ್ಗಡೆ ಟೆರೆಸ್ನಲ್ಲಿ ಇದು ಅಲ್ಲಿ ಸುತ್ತ ನೋಡಿ ಇದು ಹೆಂಗಿದೆ ಅಂತ, ಫುಲ್ಲು ಸುತ್ತ ಗದ್ದೆ ಸ್ನೇಹಿತರೆ. ಇದು ಒಂದು ಸೀಬೆ ಗಿಡ. ಹಾಗೆಯೇ ಈ ಕಡೆ ಇಲ್ಲಿ ಎರಡು ಡ್ರ್ಯಾಗನ್ ಫ್ರೂಟ್ ಇಟ್ಟಿದ್ದೀನಿ, ಅವಿನ್ನೂ ಕಾಯಿಗಳಾಗಿಲ್ಲ, ನೋಡೋಣ. ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೀನಿ. ಇಲ್ಲೇನಾದರೂ ಸೀಡ್ಸ್ ಹಾಕಿ ಬಳ್ಳಿಗಳೇನಾದರೂ ಹಬ್ಸೋಣ ಅಂತ ಅಂದ್ಬಿಟ್ಟು ಈ ರೀತಿ ಹಾಕಿದ್ದೀನಿ. ನೋಡೋಣ, ಇದಕ್ಕೇನಾದರೂ ಒಂದು ಹೀರೆಕಾಯಿನೋ ಅಥವಾ ಪಡವಲಕಾಯಿನೋ ಏನಾದರೂ ಒಂದನ್ನು ಹಾಕ್ತೀನಿ. ಹಂಗೆ ಇಲ್ಲಿ ಇಲ್ಲಿ ಇಲ್ಲೊಂದು ಸೀಬೆ ಹಾಕಿದ್ದೀನಿ. ಇದು ಇನ್ನೂ ಯಾಕೋ ಕಾಯಿ ಬಿಟ್ಟಿಲ್ಲ, ಇದು ಒನ್ ಟೈಮು ಬಿಟ್ಟಿಲ್ಲ. ನೋಡೋಣ ಇದು ಯಾವಾಗ ಬಿಡುತ್ತೆ ಅಂತ. ಅದು ಯಾವ ಇದು ಅಂತಲೂ ಅಷ್ಟು ಗೊತ್ತಾಗ್ತಾ ಇಲ್ಲ ನನಗೆ. ಇದ್ರ ಪಕ್ಕದಲ್ಲಿ ಸೀಡ್ಲೆಸ್ ದ್ರಾಕ್ಷಿ ಹಾಕಿದ್ದೀನಿ ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. ಮೇಲ್ ತನಕ ಎಲ್ಲ ಒಣಗಿದ ಎಲೆಗಳೆಲ್ಲ ತೆಗೆದುಬಿಟ್ಟಿದ್ದೀನಿ. ಇದು ನೋಡಿ, ಇದು ಸೀಡ್ಲೆಸ್ ಬ್ಲ್ಯಾಕ್ ಕಲರು, ಉದ್ದುದ್ದಕ್ಕೆ ಬರುತ್ತಲ್ಲ ಅದು, ಅಂದರೆ ಒಳಗಡೆ ಸೀಡ್ಸ್ ಇರೋದಿಲ್ಲವಲ್ಲ ಆ ಒಂದು ದ್ರಾಕ್ಷಿ ಗಿಡ. ಹಾಗೆ ಇಲ್ಲಿ ಇದೊಂದು ಸೀಬೆ ಗಿಡ, ಇದು ರೆಡ್ ಚೆರಿ ಸೀಬೆ, ತುಂಬ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣದು ಇಷ್ಟಿಷ್ಟೇ ದಪ್ಪ ಇರುತ್ತೆ, ಫುಲ್ ರೆಡ್ ಕಲರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಸೀಬೆ.
ರೆಡ್ ಚೆರಿ ಸೀಬೆ ಅಂತ ಇದ್ರ ಹೆಸರು. ಇದು ನೋಡಿ ಎಲ್ಲ ಹೊಸ ಹೊಸ ಬ್ರಾಂಚಸ್ಗಳು ಹೆಂಗೆ ಬರ್ತಿದೆ ಅಂತ ಇಲ್ಲಿ ನೋಡಿ. ಅಂದರೆ ಇವೆಲ್ಲ ಲೇಟಾಗಿ ಬರ್ತವೆ, ಆದರೆ ಇದು ಆನ್ಲೈನಲ್ಲೇ ತರಿಸಿದ್ದು ಯಾಮಾರದೆ ಸ್ನೇಹಿತರೆ. ನಾನು ಇದನ್ನು ಆನ್ ಆನ್ಲೈನಲ್ಲಿ ಸುಮಾರು ಗಿಡಗಳು ತರಿಸಿದ್ದೀನಿ. ಈಗ ನಾನು ನರ್ಸರಿಗೆ ಹೋಗ್ತಾ ಇರೋದು ಅಂದರೆ ಒಂದು ವರ್ಷದಿಂದ ಈ ಕಡೆಗೆ ನಾನು ನರ್ಸರಿಗೆ ಹೋಗ್ತಾ ಇರೋದು. ಅದಕ್ಕೆ ಮುಂಚೆ ಎಲ್ಲ ಆನ್ಲೈನಲ್ಲೇ ತರಿಸ್ಕೊಂಡಿರೋದು. ಇದನ್ನು ನೋಡಿ, ಇದು ಬಂದು ದಾಳಿಂಬೆ. ಇದು ಮನೇಲೇ ಸ ತಿಂದು ಹೆಂಗೋ ನಾನು ಗಿಡಗಳಿಗೆ ನಾನು ಇದು ಕೊಡ್ತೀನಲ್ವ, ಕಿಚನ್ ವೇಸ್ಟೇಜ್ ಕೊಡ್ತೀನಲ್ವ, ಆ ಒಂದು ಸೀಡ್ಸಲ್ಲಿ ಬಂದಿರೋ ಗಿಡ. ಆ ದಾಳಿಂಬೆ ಗಿಡದಲ್ಲಿ ಇದು ಬಿಟ್ಟಿದ್ದಿದ್ದು ಬುಡದಲ್ಲಿ ನಾನು ಇದಕ್ಕೆ ತೊಗೊಂಬಂದು ಹಾಕಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮತ್ತು ಇದ್ರ ಪಕ್ಕದಲ್ಲಿ ಹಸಿರು ಮೆಣಸಿನ್ಕಾಯಿ ಗಿಡ ಹಾಕಿದ್ದೀನಿ. ಇದು ಆಲ್ರೆಡಿ ಒಂದು ಸಲ ತೆಗೆದೆ ನೆನ್ನೆ, ಮತ್ತೆ ಇದೆಲ್ಲ ಹೂಗಳಾಗ್ತಾ ಇದ್ದಾವೆ. ಇದರಲ್ಲಿ ಎರಡು ಗಿಡ ಇದೆ, ತುಂಬ ಚೆನ್ನಾಗಿ ಕಾಯಿಗಳು ಬಿಡ್ತಾ ಇದ್ದಾವೆ. ಇಲ್ಲಿ ಪಕ್ಕದಲ್ಲಿ ಒಂದು ಮಾವು, ಇದು ತೋತಾಪುರಿ ಮಾವಿನಕಾಯಿ. ಇದು ಮೊನ್ನೆ ಕಟ್ ಮಾಡಿದೆ, ಆಗಲೇ ಇದೆಲ್ಲ ಹೊಸ ಹೊಸ ಬ್ರಾಂಚಸ್ಗಳು ಬಂದಿದ್ದಾವೆ, ಇಲ್ಲಿ ನೋಡ್ಬೋದು. ಇದು ಒಂದು ತೋತಾಪುರಿ ಮಾವಿನಕಾಯಿ. ಇದು ಆಪಲ್ ಬೆರಿ ನೋಡಿ, ಫುಲ್ಲು ಫ್ಲವರಿಂಗ್ ಆಗಿದೆ ಎಲ್ಲದರಲ್ಲೂ, ಎಲ್ಲ ಕಡ್ಡಿಲೂ ಹೂವಾಗಿದೆ ನೋಡಿ, ಎಲ್ಲ ಕಡ್ಡಿಲೂ ಹೂವಾಗಿದೆ. ಇದಕ್ಕೊಂದು ಟೈಮ್ ಗೊಬ್ಬರಗಳು ಕೊಡಬೇಕು, ಸ್ವಲ್ಪ ಮಳೆ ನೋಡ್ಕೊಂಡು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಒಂದು ಆಪಲ್ ಬೆರಿ, ಇದು ಗ್ರೀನ್ ಆಪಲ್ ಬೆರಿ. ಹಣ್ಣಾದರೆ ಫುಲ್ ರೆಡ್ ಆಗುತ್ತೆ, ಹಣ್ಣಾಗಲಿಲ್ಲ ಅಂತಂದರೆ ಫುಲ್ ಗ್ರೀನ್ ಇರುತ್ತೆ. ನಾನು ಒಂದೆರಡು ಮೂರು ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಇದನ್ನು. ಈಗ ಪಕ್ಕದಲ್ಲಿ ಇನ್ನೊಂದು ದ್ರಾಕ್ಷಿ ಗಿಡ ಇದೆ, ಇಲ್ಲಿ ನೋಡ್ಬೋದು. ಇದು ಕೂಡ ಎಷ್ಟು ಚೆನ್ನಾಗಿ ಹಬ್ಕೊಂಡಿದೆ ನೋಡಿ. ಇದು ಗ್ರೀನು, ಒಂದು ಬ್ಲ್ಯಾಕು, ಇನ್ನೊಂದು ಬ್ಲ್ಯಾಕ್ ಸೀಡ್ಲೆಸ್ಸು, ಇದು ಗ್ರೀನ್ ಕಲರು ನೋಡಿ. ಒಟ್ಟು ಮೂರು ವೆರೈಟಿ ದ್ರಾಕ್ಷಿ ಗಿಡ ಹಾಕಿದ್ದೀನಿ. ಇದು ಹಲಸು ಹೈಬ್ರಿಡ್ ಗಿಡನೇ, ಇದನ್ನು ಹಾಕಿದ್ದೀನಿ. ಅಂದರೆ ಇದು ಆನ್ಲೈನಲ್ಲೇ ತರಿಸಿದ್ದು. ಸುಮಾರು ಒಂದು ಮೂರ್ನಾಲ್ಕು ಸಲ ಕಟ್ ಮಾಡಿದ್ದೀನಿ ಸ್ನೇಹಿತರೆ, ಆದರೂ ಚಿಗುರ್ತಾ ಇದೆ. ಮತ್ತು ಇಲ್ಲಿ ಬಾಳೆಕಂದು ತಂದಿಟ್ಟಿದ್ದೀನಿ, ನೆಡಬೇಕು. ಇದು ನಮ್ಮ ಸ್ನೇಹಿತರವರ ತೋಟದಲ್ಲಿ ತೊಗೊಂಬಂದಿದ್ದು. ಹಲಸಿನ ಪಕ್ಕದಲ್ಲೇ ನಾನು ಇಲ್ಲಿ ಲವಂಗದ ಗಿಡ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ಇದು ಒಂದು ಲವಂಗದ ಗಿಡ. ಪಕ್ಕದಲ್ಲಿ ಇಲ್ಲಿ ಈ ಕಡೆ ಅಲೋವೆರಾ ಹಾಕಿದ್ದೀನಿ. ಅಲೋವೆರಾ ಜೊತೆಗೆ ತುಳಸಿ ಗಿಡನೂ ಇದೆ ನೋಡಿ. ಎಷ್ಟು ಹೈಟ್ ಕಾಣಿಸುತ್ತೆ ಲವಂಗದ ಗಿಡ.
ಇಲ್ಲಿ ನೋಡಿ ಫುಲ್ಲು ಇದು ಏನು ಸ ಶುಂಠಿ, ಇದರಲ್ಲೊಂದು ಕಲ್ಲಂಗಡಿ ಗಿಡ ಇದೆ. ಶುಂಠಿ ಮನೇಲಿ ಇದ್ದಿದ್ದು ಎಸೆಯೋದು ಯಾಕೆ ಅಂದ್ಬಿಟ್ಟು ಶುಂಠಿ ಗಿಡಗಳನ್ನು ಈ ರೀತಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದ್ದಾವೆ. ಮನೇಲಿ ಮೊಳಕೆ ಇದ್ದಂಥ ಶುಂಠಿಗಳನ್ನು ಹಾಕಿರೋದು, ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಹಿಂಗೆ ಒಂದು ದೊಡ್ಡ ಟಬ್ಗೆ ಹಾಕಿದ್ದೀನಿ. ಇದು ಪಕ್ಕದಲ್ಲಿ ಸಂಪಿಗೆ ಗಿಡ, ಇದನ್ನು ಮೊನ್ನೆ ಕಟ್ ಮಾಡಿದೆ. ಒಂಚೂರು ಗಿಡ್ಡದಾಗೆ ಇದ್ದರೆ ಚೆನ್ನಾಗಿ ಬ್ರಾಂಚಸ್ಗಳು ಬರುತ್ತೆ ಅಂದ್ಬಿಟ್ಟು ಈಗ ಒಂದು ಸಂಪಿಗೆ ಗಿಡ ಹಾಕಿದ್ದೀನಿ. ಇಲ್ಲಿ ಫ್ಯಾಷನ್ ಫ್ರೂಟು, ಇದನ್ನು ಟ ಹಾಕಬೇಕು, ಸ್ವಲ್ಪ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಸುಮ್ಮನಿದ್ದೀನಿ ಸ್ನೇಹಿತರೆ, ಹಾಕ್ತೀನಿ. ಇದು ಒಂದು ಫ್ರೂಟ್ ಗಿಡ, ಯಾವ ಫ್ರೂಟ್ ಗಿಡ ಅಂತ ಗೊತ್ತಿಲ್ಲ. ಇದು ಆನ್ಲೈನಲ್ಲಿ ತರಿಸ್ಬಿಟ್ಟೆ ನಾನು, ಜಾಸ್ತಿ ಏನಿಲ್ಲ, ಒನ್ ಫಿಫ್ಟಿ ರುಪೀಸ್ ಅಷ್ಟೇ. ಇದು ಇದು ರೆಡ್ ಸೀಬೆ. ಇದೊಂದು ಲಿಚ್ಚಿ ಗಿಡ ಹಾಕಿದ್ದೀನಿ. ಇಲ್ಲಿ ಕೆಳಗಡೆ ಒಂದು ಹಾಕಿದ್ದೀನಿ, ಇಲ್ಲಿ ಮೇಲ್ಗಡೆ ಒಂದು ಹಾಕಿದ್ದೀನಿ. ಕೆ ಮೇಲ್ಗಡೆ ಹಾಕಿರೋದು ಬರ್ತಾನೆ ಇಲ್ಲ. ಇದು ಒಂದು ಲೆಮನ್ನು, ಮನೇಲಿ ಬಳಸಿದಂಥ ಸೀಡ್ಸಲ್ಲಿ ಬಂದಿರೋವಂಥ ಗಿಡ. ಇದ್ರ ಪಕ್ಕದಲ್ಲೇ ಸೀತಾಫಲ. ಸೀತಾಫಲ ಗಿಡ ನಿಮಗೆ ಸುಮಾರು ಸಲ ತೋರಿಸಿದ್ದೀನಿ. ಇದರಲ್ಲಿ ಆಲ್ರೆಡಿ ಈಗ ಎರಡು ಹಣ್ಣು ಬಿಟ್ಟಿತ್ತು. ಆ ಎರಡು ಹಣ್ಣು ತೆಗ್ದಾಯಿತು, ತಿಂದಾಯಿತು. ಇಲ್ಲಿ ನೋಡಿ, ಅದ್ರ ಕಡ್ಡಿ ಹಂಗೆ ಕಳ್ಕಂತು ಹಣ್ಣುಗಳು. ಇದು ಒಂದು ಚಕ್ಕೆ ಗಿಡ, ಪಲಾವ್ ಎಲೆ ಅಂತ ಬರುತ್ತಲ್ಲ, ನಾವು ಹಾಕ್ತೀವಲ್ಪ ಅದು. ಇಲ್ಲಿ ಪಕ್ಕದಲ್ಲಿ ಒಂದು ಮಲ್ಲಿಗೆ ಗಿಡ, ಆದರೂ ಕೂಡ ಮಲ್ಲಿಗೆ ಗಿಡ ಹೂ ಬಿಡ್ತಾ ಇದೆ. ಇದರ ಪಕ್ಕದಲ್ಲಿ ಒಂದು ಅಂಜೂರ, ಇದರಲ್ಲಿ ಒಂದೇ ಒಂದು ಹಣ್ಣು ಆಗ್ತಾ ಇದೆ ಈಗ, ಅಂದರೆ ಈಗ ಬಿಡ್ತಾ ಇದೆ ಅದು. ಲಾಸ್ಟ್ ಫ್ಲೋರಲ್ಲಿ ಇದಿಷ್ಟು ಹಣ್ಣಿನ ಗಿಡಗಳು ಇರುವಂಥದ್ದು ಸ್ನೇಹಿತರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ ನಾನು. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನೆಕ್ಸ್ಟು ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಎಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ.